ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channelಗೆ ಸ್ವಾಗತ. ಇವತ್ತು ನಾನು ಮಿಲ್ಕ್ ಪುಡ್ಡಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಮಿಲ್ಕ್ ಪುಡ್ಡಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ. ತುಂಬ ಚೆನ್ನಾಗಿರ್ತದೆ. ಇದನ್ನು ಕೂಲ್ ಮಾಡಿ ತಿಂದರೆ, ಅಂದರೆ ಫ್ರಿಜ್ಜಲ್ಲಿಟ್ಟು ತಿಂದರೆ ಮಕ್ಕಳಿಗೂ ತುಂಬ ಖುಷಿ ಆಗ್ತದೆ. ಒಂಥರ ಸ್ಮೂತಾಗಿ ಚೆನ್ನಾಗಿರ್ತದೆ. ಇದನ್ನೊಮ್ಮೆ ಟ್ರೈ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಇಲ್ಲಿ ನಾನು ಹತ್ತು ಗ್ರಾಮ್ನಷ್ಟು ಚೈನಾ ಗ್ರಾಸ್ ತಗೊಂಡಿದ್ದೇನೆ ನೋಡಿ. ಅದನ್ನು ಮೊದಲು ನೀರಲ್ಲಿ ನೆನೆ ಹಾಕ್ಕೊಳ್ಬೇಕು. ಒಂದು ಕಪ್ ನೀರು ಹಾಕಿ ಅದು ಮುಳುಗುವಷ್ಟು ನೀರಲ್ಲಿ ನೆನೆ ಹಾಕ್ಕೊಳ್ಳಿ. ಅದನ್ನು ಒಂದು ಕಡೆ ಇಟ್ಕೊಳ್ಳಿ. ನಂತರ ಇಲ್ಲಿ ಅರ್ಧ ಲೀಟರ್ ಹಾಲನ್ನು ತಗೊಂಡಿದ್ದೇನೆ. ಯಾವುದೇ ಹಾಲು ತಗೋಬೋದು ನೀವು. ಹಾಲಿಗೆ ನಾನೀಗ ಒಂದು ಕಪ್ನಷ್ಟು ಸಕ್ಕರೆ ಹಾಗೆ ಒಂದು ಕಪ್ನಷ್ಟು ಹಾಲಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೇನೆ. ಹಾಲಿನ ಪುಡಿ ಹಾಕಿದರೆ ಟೆಕ್ಸ್ಚರ್ ಚೆನ್ನಾಗಿರ್ತದೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಎಲ್ಲವನ್ನು ಮಿಕ್ಸ್ ಮಾಡಿ ಹಾಗೆ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊಳ್ಳಿ, ಒಳ್ಳೆ ಟೇಸ್ಟ್ ಕೊಡ್ತದೆ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟುಗಳಿಲ್ಲದ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಮೇಲೆ ಇಡುವ ಮೊದಲೇ ಇದನ್ನು ಕಲಿಸ್ಕೊಳ್ಬೇಕು, ಅಂದರೆ ಗಂಟುಗಳಿಲ್ಲದ ಹಾಗೆ ಕಲಿಸ್ಕೊಳ್ಳಿ. ನಂತರ ಇದನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಇದಕ್ಕೆ ಈಗ ನಾನು ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಪ್ಷನಲ್ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ಒಳ್ಳೆ ಸ್ಮೆಲ್ ಬರ್ತದೆ ಪುಡ್ಡಿಂಗಿಗೆ, ಅದಕ್ಕಾಗಿ ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡಿ ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಕುದಿ ಬರ್ಸ್ಕೊಳ್ಳಿ. ನೀವು ಹಾಲನ್ನು ಹೇಗೆ ಕುದಿ ಬರಿಸ್ತೀರಿ ಅದೇ ಥರ ಕುದಿ ಬರ್ಸ್ಕೊಳ್ಳಿ. ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ, ನಿಮಗೂ ಖುಷಿಯಾಗ್ತದೆ. ಹಾಲು ಕುದಿ ಬಂದಿದೆ ನೋಡಿ. ಈಗ ನಾನು ಇನ್ನೊಂದು ಗ್ಯಾಸಲ್ಲಿ ಚೈನಾ ಗ್ರಾಸನ್ನು ನೀರು ಮಾಡ್ಕೊಳ್ತಾ ಇದ್ದೇನೆ. ಹಿಗ್ಗಿದೆ ಒಳ್ಳೆ ಚೈನಾ ಗ್ರಾಸ. ಇದು ಫುಲ್ಲು ಟ್ರಾನ್ಸ್ಪರೆಂಟ್ ಆಗ್ತದೆ, ಅಲ್ಲಿಯವರೆಗೆ ಇದನ್ನು ಬಿಸಿ ಮಾಡ್ಕೊಳ್ಳಿ. ಈ ರೆಸಿಪಿಯನ್ನು ನೀವು ಮಕ್ಕಳಿಗೊಮ್ಮೆ ಮಾಡಿಕೊಡಿ, ತುಂಬ ಖುಷಿಯಾಗ್ತಾರೆ. ಅದೇ ರೀತಿ ಕಿಟ್ಟಿ ಪಾರ್ಟಿಗಳಲ್ಲಿ ಕೂಡ ಇದನ್ನು ಮಾಡ್ಬೋದು, ತುಂಬ ಸುಲಭವಾಗಿ ಮಾಡ್ಬೋದು. ನೋಡಿ, ಚೈನಾ ಗ್ರಾಸ್ ತುಂಬ ನೀರಾಗಿದೆ. ಇನ್ನೊಂದು ಒಲೆಯಲ್ಲಿ ಹಾಲು ಕುದಿ ಬರ್ತಾ ಇದೆ. ಚೈನಾ ಗ್ರಾಸನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಗಾಳಿಸ್ಕೊಳ್ಬೋದು ಅಥವಾ ಹಾಗೆ ಕೂಡ ಸೇರಿಸ್ಕೊಳ್ಬೋದು. ಇಲ್ಲಿ ನಾನು ಡೈರೆಕ್ಟಾಗಿ ಹಾಕ್ತಾ ಇದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲು ಮತ್ತು ಚೈನಾ ಗ್ರಾಸ್ ಒಳ್ಳೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸನ್ನು ಆಫ್ ಮಾಡ್ಕೊಳ್ಬೋದು. ಆಫ್ ಮಾಡಿಕೊಂಡು ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ. ಇದಕ್ಕೆ ನೀವು ಕ್ಯಾರೆಟನ್ನು ರುಬ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೋದು. ಕ್ಯಾರೆಟ್ ಪುಡ್ಡಿಂಗ್ ಆಗ್ತದೆ. ಏನು ಕೂಡ ಯಾವುದೇ ಫ್ರೂಟ್ಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ಇದಕ್ಕೆ. ಹಾಗೆಯೇ ನಾನಿಲ್ಲಿ ಗ್ಲಾಸ್ ಬೌಲನ್ನು ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಗೀಯನ್ನು ಅಂದರೆ ತುಪ್ಪವನ್ನು ಸವರ್ಕೊಂಡಿದ್ದೇನೆ. ಈಗ ಇದಕ್ಕೆ ಡೈರೆಕ್ಟಾಗಿ ನೀವು ಹಾಲಿನ ಮಿಕ್ಸನ್ನು ಹಾಕಿ ಇದನ್ನು ಓವರ್ ನೈಟ್ ಫ್ರಿಜ್ಜಲ್ಲಿ ಇಡಬೇಕು. ತಣಿದ ಮೇಲೆ ಇಡಿ. ಹಾಗೆ ಮೇಲ್ಗಡೆ ಡ್ರೈ ಫ್ರೂಟ್ಸನ್ನು ನಾನು ಹಾಕ್ತೇನೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು.
ಎಲ್ಲ ಹಾಕ್ಕೊಂಡಾಗಿದೆ. ಗ್ಯಾಸ್ ಇದನ್ನು ಫ್ರಿಜ್ಜಲ್ಲಿ ಓವರ್ ನೈಟ್ it ಇಟ್ಕೊಳ್ಳಿ. ಈಗ ಇಟ್ಕೊಂಡಾಗಿದೆ ನೋಡಿ. ನಾನು ತೆಗೆದ ನಂತರ ತುಂಬ ಸ್ಮೂತಾಗಿ ಕಾಣಿಸ್ತಾ ಇದೆ ನಿಮಗೆ. ಮೊದಲಿಗೆ ಅದರ ಸೈಡೆಲ್ಲ ಒಂದು ಚೂರಿಯಲ್ಲಿ ಬಿಡಿಸ್ಕೊಳ್ಳಿ. ಬೇಕಾದ ಆಕಾರಕ್ಕೆ ನೀವು ಕತ್ತರಿಸಿ ಇದನ್ನು ಸರ್ವ್ ಮಾಡ್ಬೋದು. ನಾನಂತೂ ರೆಡಿಯಾಗಿದೆ ಸರ್ವ್ ಮಾಡ್ಕೊಳ್ಳಿಕ್ಕೆ. ನೀವು ಇದನ್ನು ಟ್ರೈ ಮಾಡಿ. ಅದೇ ರೀತಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಕೊಡಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ನೋಡಿ ಎಷ್ಟು ಸ್ಮೂತಾಗಿ ಕಟ್ಟಾಗ್ತದೆ, ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿದೆ. ಇದನ್ನೊಮ್ಮೆ ಮಾಡಿ ನೋಡಿ. ನಾನು ನಿಮಗೆ ಇದನ್ನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೇನೆ. ನಾನಂತೂ ತಿನ್ನಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಅದೇ ರೀತಿ ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ತಿದ್ದೇನೆ. ಆಗ ಕೂಡ ನೋಡಿ ಎಷ್ಟು ಸ್ಮೂತಾಗಿದೆ. ನೀವು ಮಿಲ್ಕ್ ಪುಡ್ಡಿಂಗ್ ರೆಸಿಪಿಯನ್ನು ನೋಡಿದ್ರಲ್ಲ, ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you, ಧನ್ಯವಾದಗಳು.